Jai Shriram, welcome back my YouTube channel. ಯಾರೆಲ್ಲ ಮೊದಲು ನಾನು ವಿಡಿಯೋ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಬಂದು ನಮ್ಮ ಅಣ್ಣ ಸ್ವಾಮಿಗಳ್ದು ಇರುಮುಡಿ ಐತೆ. ಸೊ ಅದಕ್ಕೋಸ್ಕರ ಅವ್ರ ಊರಿಗೆ ಹೋಗ್ತಿದ್ದೀನಿ. ಅವ್ರ ಊರಲ್ಲಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ. ಫೈನಲ್ ಈಗ ನಾವು ಒಳೇಶ್ಪುರದಲ್ಲಿದ್ದೀವಿ. ಒಳೇಶ್ಪುರದಲ್ಲಿ ಯಾಕಿದ್ದೀವಿ ಅಂದರೆ ಅಣ್ಣ ಸ್ವಾಮಿಗಳ್ದು ಸ್ವಲ್ಪ ವರ್ಕ್ ಇತ್ತು, ಅದಕ್ಕೋಸ್ಕರ ನೈಟ್ ಹೊತ್ತು ಒಬ್ಬರೇ ಹೋಗೋದು ಬೇಡ ಅಂದ್ಬಿಟ್ಟು ಆ ಮನೇಲಿ ಹೇಳಿದ್ರು. ಅದಕ್ಕೋಸ್ಕರ ನಾನು ಅಣ್ಣನ ಜೊತೆ ಬಂದಿದ್ದೀನಿ. ಸೊ ಇನ್ನು ಸ್ವಲ್ಪ ಹೊತ್ತಲ್ಲಿ ಇರುಮುಡಿ ಎಲ್ಲ ಸ್ಟಾರ್ಟ್ ಆಗುತ್ತೆ, ಅಷ್ಟರಲ್ಲಿ ನಾವು ಹೋಗಬೇಕು. ಅಣ್ಣನಿಗೆ ವರ್ಕೆಲ್ಲ ಮುಗಿಸ್ಕೊಂಡು ಬನ್ನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ತಾನೆ ವಿಡಿಯೋ ನೋಡಿ. ಮನೆಗೆ ಹೋಗಿ ವಿಡಿಯೋ ಮಾಡಿ. ಒಳೇಶ್ಪುರದಿಂದ ಮನೆಗೆ ಬಂದು ಆಂಟಿಯವರೆಲ್ಲ ಕಾಯಿ ಎಲ್ಲ ರೆಡಿ ಮಾಡ್ತಿದ್ರು. ಯಾಕಂದರೆ ಇರುಮುಡಿಗೆ ಮತ್ತು ಪೂಜೆಗೆಲ್ಲ ಕಾಯಿ ಬೇಕಿತ್ತು. ಅದಕ್ಕೋಸ್ಕರ ಅಕ್ಕನ ಮತ್ತು ಆಂಟಿ ಸೇರಿಕೊಂಡು ಕಾಯೆಲ್ಲ ರೆಡಿ ಮಾಡ್ತಿದ್ರು.
ಹಾಯ್, ಈಗ ಅನ್ನದಾನ ಮಾಡ್ತಿದ್ದಾರೆ, ಎಲ್ಲರೂ ಊಟಕ್ಕೆ ಹೋಗ್ತಿದೀವಿ.
ಸೊ ಇನ್ನೂ ಇರುಮುಡಿ ಲೇಟ್ ಆಗುತ್ತೆ. ಸೊ ಈಗ ಅದಕ್ಕೆ ಅನ್ನದಾನ ಮಾಡ್ತಿದ್ದಾರೆ. ಈಗ ಅನ್ನದಾನ ಮಾಡಿಕೊಂಡು ಎಲ್ಲರೂ ದೇವಸ್ಥಾನ ಹತ್ರ ಹೋಗಬೇಕು. ಬನ್ನಿ, ಆಮೇಲೆ ಸಿಗ್ತೀನಿ. ಫೈನಲಿ ಊಟ ಮಾಡ್ತಾ ಇದ್ದೀವಿ. ಅನ್ನದಾನದ ಊಟ ಸ್ವೀಕರಿಸಿದ್ದೀವಿ. ಇಲ್ಲಿ ಎಲ್ಲ ಊಟ ಮಾಡ್ತವ್ರೆ. ಈಗೆಲ್ಲ ಊಟ ಎಲ್ಲ ಮಾಡ್ಕೊ ಬಂದ್ವಿ. ಇನ್ನೂ ಇರುಮುಡಿ ಲೇಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವೆಲ್ಲ ಊಟ ಮಾಡ್ಕೊಂಡು ಬಂದಿದ್ವಿ. ಇರುಮುಡಿ ಸ್ಟಾರ್ಟ್ ಆದ ತಕ್ಷಣ ನಾವು ದೇವಸ್ಥಾನ ಹತ್ರಕ್ಕೆ ಹೋಗಬೇಕು. ಸೊ ಎಲ್ಲೂ ಸ್ಕಿಪ್ ಮಾಡ್ತಾನೆ ವಿಡಿಯೋ ನೋಡಿ ಕೊನೆ ತನಕ. ಆದಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ತಾನೆ ವಿಡಿಯೋ ನೋಡಿ. ಆಯ್ ಮಾಡು ಜಿಶಾ, ಎಲ್ಲರಿಗೂ ಪ್ಲೇಯಿಂಗ್ ಕಿಸ್ ಕೊಟ್ಬಿಡು. ಸೊ ಸಿಗ್ತೀನಿ ಆಮೇಲೆ, ಬನ್ನಿ. ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ಮಾತಾಡ್ತಿದ್ದು. ಇನ್ನೇನು ಫಾರ್ಮ್ಗಳು ಬರೋ ಟೈಮ್ ಆಗಿತ್ತು, ಅದಕ್ಕೋಸ್ಕರ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ದು. ಸೊ ಎಲ್ಲರೂ ಇಲ್ಲೇ ಕೂತಿದ್ದೀವಿ.
ನಾನು ಇನ್ನೊಂದು ಫೋಟೋ ತೆಗಿತಾರೆ.
ಯಾರು
ಅಲ್ಲೇ ಅಲ್ಲೇ.
ಕರ್ಪೂರ ಕೊಡಿ.
ಫೈನಲಿ ಸ್ವಾಮಿಗಳು ಮನೆಗೆ ಬಂದರು. ಮನೆಗೆ ಬರಬೇಕಾದ್ರೆ ಹೊಸ್ಲು ಪೂಜೆ ಮಾಡಿಕೊಂಡು ಒಳಗಡೆ ಬರಬೇಕು. ಅದಕ್ಕೋಸ್ಕರ ಹೊಸ್ಲು ಪೂಜೆ ಮಾಡ್ತಿದ್ರು.
ಕೆಳಕ್ ಮಾಡ್ಬೇಕಿತ್ತು.
ಹೊಸ್ಲು ಹೊಸ್ಲು ಸ್ವಾಮಿ, ಕೆಳಗ್ ನುಗ್ಗಿ ಸ್ವಾಮಿ.
ಶರಣಮಯ್ಯಪ್ಪ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಫೈನಲಿ ಮನೆಗೆಲ್ಲ ಬಂದಾದಮೇಲೆ ದೇವ್ರ ಫೋಟೋಗೆ ಹೋಗಿ ಕೈ ಮುಗಿದು ಪೂಜೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಚಿ ಆಮೇಲಿಂದ ಹಿರಿಯರಿಗೆ ಅಂದರೆ ತಂದೆ ತಾಯಿಗಳಿಗೆ ಹಿರಿಯವ್ರಿಗೆ ಪಾದ ಪೂಜೆ ಮಾಡುವಂಥ ಕಾರ್ಯಕ್ರಮ. ಫೈನಲಿ ಪಾದ ಪೂಜೆ ಎಲ್ಲ ಮಾಡ್ತಿದ್ರು. ತಾಯಿಗೆ, ಮಾವದಿರಿಗೆ, ಚಿಕ್ಕಪ್ಪದಿರಿಗೆ, ದೊಡ್ಡಪ್ಪದಿರಿಗೆ ಎಲ್ಲರಿಗೂ ಪಾದ ಪೂಜೆ ಮಾಡ್ತಿದ್ರು.
ಓಂ ಸ್ವಾಮಿಯೇ. ಬನ್ನಿ, ಯಾರು ಊಟ ಮಾಡಲ್ಲ, ಊಟ ಮಾಡ್ಬನ್ನಿ.
ಫೈನಲಿ ಸ್ವಾಮಿಗಳ್ದೆಲ್ಲ ಊಟ ಆಗಿತ್ತು. ಫೈನಲಿ ಎಲ್ಲರದು ಫ್ಯಾಮಿಲಿಯವ್ರದ್ದೆಲ್ಲ ಊಟ ಆಗಿ ಅವ್ರನ್ನ ಕಳಿಸ್ಕೊಡುವಂಥ ಕಾರ್ಯಕ್ರಮ. ಫೈನಲಿ ಮನೆಯಿಂದ ಕಳಿಸ್ಕೊಡ್ಬೇಕಾದ್ರೆ ಅವರು ಮನೆ ಬಾಗಿಲಿಗೆ ಆರತಿ ಇಟ್ಟು ಕಾಯಿ ಹೊಡೆದು ಎಲ್ಲರನ್ನೂ ಕಳಿಸ್ಕೊಡ್ತಿದ್ರು. ಫೈನಲಿ ಆಗ ಗುರುಸ್ವಾಮಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಸೊ ಇರ್ಮುಡಿ ನಡೀತೈತೆ. ಸೊ ಮಲ್ಕೊಂಡಿದ್ದು, ಈಗ ಹೋಗ್ತಾಯಿದ್ದೀವಿ ನಾವೆಲ್ಲ. ಸೊ ಎಲ್ಲರೂ ಹೋಗ್ತವ್ರೆ, ಪಾಪುಗಳು ಮಾತ್ರ ಮಲ್ಗೋರೆ. ಸೊ ಈಗ ನಾವು ಎದ್ದು ಹೋಗ್ತಾ ಇದ್ದೀವಿ. ಸೊ ಈಗ ಹೋಗ್ಬೇಕು, ಬನ್ನಿ ಹೋಗೋಣ.
ಫ್ರೆಂಡ್ಸ್, ಇವಾಗ 3 ಗಂಟೆ, ಇರುಮುಡಿ ಕಟ್ತಿದ್ದಾರೆ. ನಾವೆಲ್ಲ ಅಲ್ಲಿಗೆ ಹೋಗ್ತಿದ್ದೀವಿ ಈಗ. ಇಷ್ಟೊಂದು ಗಂಟೆ ಮಲಗಿದ್ದು.
ಎಲ್ಲರೂ ಹೋಗೋರೆ, ನಾವೇ ಲಾಸ್ಟು. ಈಗ ಹೊರಡ್ಬೇಕು ನಾವು. ಇಷ್ಟೋ ತನಕ ಮಲ್ಕೊಂಡಿದ್ವಿ, ಬನ್ನಿ ಹೋಗೋಣ. Good morning. Just ಈಗೆಲ್ಲ ಎದ್ದಿದ್ವಿ. ನೈಟು ಒಂದು 4 ಗಂಟೆ ಐತಿ ಇರ್ಮುಡಿ ಕಟ್ಟೋದು. ಸೊ ಈಗೆಲ್ಲರೂ ಎದ್ದಿದ್ವಿ. ಇನ್ನೂ ಸ್ವಾಮಿಗಳು ಹೋಗಿಲ್ಲ, ಕಳಿಸ್ಕೊಟ್ಟಿಲ್ಲ ನಾವು ಇನ್ನೂ. ಸೊ ಬನ್ನಿ, ಈಗೆಲ್ಲ ಎದ್ದಿದ್ವಿ. ಎಲ್ಲ ಕೂತಿದ್ದಾರೆ, ಎಲ್ಲ ಅಡುಗೆಗೆ ರೆಡಿ ಮಾಡ್ತಿದ್ದಾರೆ, ಹೋಗೋರು ಹೋಗ್ತಿದ್ದಾರೆ. ಸೊ ಬನ್ನಿ. ಎಲ್ಲರೂ ಆಚೆ ಕಡೆ ಮಾತಾಡ್ಕೊಂಡು ಕೂತಿದ್ದು. ನೈಟ್ ಎಲ್ಲ ಮಲ್ಕೊಳ್ಳೋದೇ ಲೇಟ್ ಆಗಿತ್ತು. ಎಲ್ಲರೂ ಆಗಾಗ್ಗೆ ಬಂದು ಎದ್ದೆದ್ದು ಕೂತ್ಕೊಂಡು ಮಾತಾಡ್ತಿದ್ದು. ಫೈನಲಿ ತಿಂಡಿಗೆ ರೆಡಿ ಮಾಡ್ತಿದ್ರು. ಅಕ್ಕನ ಮತ್ತು ಅತ್ತೆನೂ ಮತ್ತು ಎಲ್ಲರೂ ಸೇರಿಕೊಂಡು ರೆಡಿ ಮಾಡ್ತಿದ್ರು. ತಿಂಡಿ ಪೊಂಗಲ್ ಮಾಡ್ತಿದ್ರು. ಸೊ ಆಗ ಅಮ್ಮ ಕಾಯಿ ತುರಿತಾಯಿತ್ತು, ಚಿಕ್ಕಪ್ಪರು ಕೂತಿದ್ರು, ಮತ್ತು ಅಕ್ಕ ಪೊಂಗಲ್ಗೆ ರೆಡಿ ಮಾಡ್ತಿತ್ತು ಎಲ್ಲನೂ. ಮಾಡ್ತಿದ್ದಾರೆ, ಕೂತಿದ್ದಾರೆ ಇಲ್ಲೆಲ್ಲ ಮಾತಾಡಿಕೊಂಡು. ಸೊ ಆಮೇಲಿಂದ ಸಿಗ್ತೀನಿ ಗೈಸ್. ದಿಶಾ, ಹಾಯ್ ಮಾಡು. ಸಾಕು.